ನಿಮ್ಮ ಹೆಸರೇನು ಸ್ವಾಮಿ?
ಮಂಜು ತಾತ ಸ್ವಾಮಿ.
ಕಾಳಸ್ವಾಮಿ. ಕಾಳಸ್ವಾಮಿ
ನೋಡಿ, ಇವರು ನಿದ್ದೆ ಸ್ವಾಮಿ, ಯಾವಾಗಲೂ ನಿದ್ದೆನೇ ಮಾಡ್ತಾ ಇರ್ತಾರೆ. ಹೇಳೋದಿಲ್ಲ ಕೇಳೋದಿಲ್ಲ, ಏನ್ ಟೈಮಿಂಗ್ ಇಲ್ಲ. ಇಪ್ಪತ್ನಾಲ್ಕು ಗಂಟೆ ಬಿಟ್ರೆ ನಿದ್ದೆ ಹೊಡಿತಾರೆ. ಈ ಸ್ವಾಮಿಗಳು ನೋಡಿ, ಗುರುಸ್ವಾಮಿಗಳು, ನಮ್ಮ ಈ ಟೀಮಲ್ಲಿ ಗುರುಸ್ವಾಮಿಗಳು ಇವರು, ನೆನ್ಪಿಟ್ಕೊಂಬಿಡಿ. ಓ, ಈ ಸ್ವಾಮಿಗಳು ನೋಡ್ರಿ, ಯಾರು ಹೇಳ್ರಿ ಇವರು? ಅಲ್ಲೆಲ್ಲೆಲ್ಲೆಲ್ಲೆಲ್ಲೇ
ಸ್ವಾಮಿ, ಗಣೇಶ ಸ್ವಾಮಿ.
ಯಾರ್ರಿ ನೀವು? ಹಾ, ಗಣೇಶ ಸ್ವಾಮಿ.
ಇವರ ಪ್ಲಾನ್ ಏನಿದೆ ಅಂದ್ರೆ ಸ್ವಾಮಿ, ನೆಕ್ಸ್ಟು ಮುಂದಿನ ವರ್ಷ Sabarimala ಗೆ ಬರೋ ಅಷ್ಟರಲ್ಲಿ ಮೈಸೂರಿನ ಅಂಬಾರಿನ ಇವರೇ ಬರ್ಬೇಕು ಅಂತ ತೀರ್ಮಾನ ಮಾಡವ್ರೆ. ಮೈಸೂರಿಂದ ಕೊಟ್ಟಿಲ್ಲ ಅಂದ್ರೂ ಬೆಂಗಳೂರಿಗೆ ನಾವೇ ಒಂದು ಅಂಬಾರಿ ಮಾಡಿಸಿ ಒಂದು ವರ್ಷಿ ಕಳಿಸ್ಬೇಕು ಅಂತ ಪ್ಲಾನ್ ಮಾಡಿದೀವಿ ಸ್ವಾಮಿ.
ಈ ಕಡೆ ನೋಡ್ರಿ, ಈ ಕಡೆ ನೋಡ್ರಿ. ಕಾರ್ತಿ ಸ್ವಾಮಿ, ಕಾರ್ತಿ ಸ್ವಾಮಿ, ಈ ಕಡೆ ನೋಡ್ರಿ. ಹಾ, ನೋಡ್ಕೊಂಬಿಡಿ ಫೇಸ್ ಅಷ್ಟೇ.
ಇಲ್ಲಿ ನಿಯರ್ ಬೈ ದಿಂಡುಗಲ್, ದಿಂಡುಗಲ್ ಅನ್ನೋ ಊರು ತಮಿಳ್ನಾಡಲ್ಲಿದೆ. ಅಲ್ಲಿ ನಿಯರ್ ಬೈ ಅಲ್ಲಿ ಒಂದು ಹೋಟ್ಲ್ ಹತ್ರ ನಿಲ್ಸಿದೀವಿ ಊಟಕ್ಕೆ ಅಂತ. ಯಾಕಂದ್ರೆ ಆಲ್ರೆಡಿ ಟೆನ್ ಓ ಕ್ಲಾಕ್ ಆಯ್ತು, ಊಟ ಮಾಡ್ಕೊಂಡ್ಬಿಡೋಣ ಅಂತ. ನೋಡೋಣ ಇಲ್ಲಿ ಹೇಗ್ ಟೇಸ್ಟ್ ಇರುತ್ತೆ ಅಂತಂದೇಳಿ ನೋಡೋಣ ಸ್ವಾಮಿಗಳೇ, ಬನ್ನಿ. ನೋಡಿ ಇಡ್ಲಿ ಅದ್ ನಿಜವಾಗ್ಲೂ ಈ ಟೇಸ್ಟ್ ಮಾತ್ರ ತುಂಬಾನೇ ಚೆನ್ನಾಗಿದೆ, ತುಂಬಾ ಇಷ್ಟ ಆಯ್ತು ನಮ್ಗೆ. ನೋಡಿ ನಾವ್ ಆಲ್ರೆಡಿ ಆ ಊಟ ಮುಗಿಸ್ಕೊಂಡು ನಾವ್ ಇವಾಗ ಕೇರಳ ರೀಚ್ ಆಗಿದ್ದೀವಿ. ಅಂದ್ರೆ ಕೇರಳಗೆ ಎಂಟರ್ ಆಗಿದ್ದೀವಿ. ಕೇರಳಗೆ ಎಂಟರ್ ಆಗ್ತಿದಂಗೆ ನಮ್ಗೆ ಫುಲ್ಲು ಮಳೆ ಆ ಮತ್ತೆ ಫಾಗ್ ಎಲ್ಲ ಸ್ಟಾರ್ಟ್ ಆಗಿದೆ. ನಿಜವಾಗ್ಲೂ ಸ್ವಲ್ಪ ಕಾರ್ ಡ್ರೈವಿಂಗ್ ತುಂಬಾ ಕಷ್ಟನೇ ಅನ್ಸುತ್ತೆ ಇಲ್ಲಿ. ನೋಡಿ ಯಾವ ತರ ಫಾಗ್ ಇದೆ ಅಂತಾನೆ ಆ ಕಡೆ ಆಪೋಸಿಟ್ ಇರೋ ರೋಡು ಕ್ರಾಸಿಂಗ್ ಏನು ಕಾಣಿಸ್ತಾ ಇರ್ಲಿಲ್ಲ ನಮ್ಗೆ. ನಮ್ ಡ್ರೈವರ್ ಸ್ವಾಮಿ ಮಾತ್ರ ಚೆನ್ನಾಗ್ ಓಡ್ಸಿದ್ರು ಗಾಡಿ. ನೋಡಿ ಸ್ವಾಮಿಗಳೇ, ನಾವ್ ಆಲ್ರೆಡಿ ಆ ಎರುಮಲೆಗೆ ರೀಚ್ ಆಗಿದ್ದೀವಿ. ಇಲ್ಲಿ ಏನಂತಂದ್ರೆ ಫಸ್ಟ್ ವರ್ಷ ಆದ್ರೆ ಶರಣಗುಚ್ಚಿ ತಗೊಳ್ಬೇಕು, ಸೆಕೆಂಡ್ ವರ್ಷ ಕತ್ತಿ ಹಾಗೆ ಇರ- ಇರುತ್ತೆ.
ಎರಡನೇ ವರ್ಷ ಅಲ್ವಾ ಸ್ವಾಮಿ? ಇದು ಎರಡು ಎಷ್ಟದು?
ಇಲ್ಲಿ ಬಣ್ಣ ತಗೊಂಡು ಬಣ್ಣ ಹಚ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡು ಹೋಗ್ತಾ ಇರ್ಬೇಕಾಗತ್ತೆ.
ಯಾಕೆ ಸ್ವಾಮಿ ಕಡಿಮೆ ಅಲ್ವಾ?
ಬನ್ನಿ ತೋರಿಸ್ತೀನಿ ಹೇಗಿರುತ್ತೆ ಅಂತ.
ನೀವು ಇಷ್ಟೊಂದು ಹೇಳಿದ್ರೆ ಹೆಂಗ್ ಹೇಳಿ ನೀವು? ಎರಡು ಎರಡು.
ಏ ಆಂಜನೇಯ ಸ್ವಾಮಿಗೆ ಹಚ್ಚ್ರಿ, ಗಣೇಶ ಸ್ವಾಮಿಗೆ ಹಚ್ರಿ ಹಚ್ರಿ.
ಏಯ್ ಏಯ್ ಬಾ ಸ್ವಾಮಿ, ನೀವು ಎಲ್ಲಿಗೋಯ್ತಾ ಇದ್ದೀರ ಹಚ್ಕೊಳಕ್ಕೆ?
ಏಯ್ ಮಾಲೆ.
ಬರ್ರಿ ನೋಡಿ ಸ್ವಾಮಿ, ಈಗ ನಾವು ಎರಿಮಲಲ್ಲಿದ್ದೀವಿ ನೋಡ್ರಿ. ಗಂಟೆ ಸ್ವಾಮಿ, ಗಂಟೆ ತೋರಿಸ್ರಿ. ಆ ಇದು ಖಡ್ಗ ಸ್ವಾಮಿಗಳು. ಆ ಇನ್ನೊಂದ್ ಸ್ವಾಮಿ ಅಲ್ಲಿ ಹಿಂದ್ಗಡೆ ಇದೆ.
ನೋಡಿ ಸ್ವಾಮಿ, Sabarimala ಯ ಹೋಗೋದಕ್ಕಿಂತ ಮುಂಚೆ ಎರುಮಲೆಗೆ ಬರ್ತೀವಿ. ಎರುಮಲೆ ಯಾಕಪ್ಪ ಅಂತಂದರೆ ನಮ್ಮ ಅಯ್ಯಪ್ಪ ಸ್ವಾಮಿಯು ಹುಲಿ ಹಾಲನ್ನ ತರಕ್ಕೆ ಹೋದಾಗ ಮಹಿಷಿ ಸ್ವಾಮಿ ಎಮ್ಮೆ ರೂಪದಲ್ಲಿ ಸಂಹಾರ ಮಾಡಿದಂಥ ಸ್ಥಳ ಅಂತ ಕರೀತಾರೆ. ಎರುಮಲೆ ಅಂತಂದರೆ ತಮಿಳಲ್ಲಿ ಎರು ಅಂದರೆ ಎರುಮ ಅಂದರೆ ಎಮ್ಮೆ ಅಂತ, ಕನ್ನಡದಲ್ಲಿ ಎಮ್ಮೆ ಅನ್ನೋದನ್ನ ಮಲಯಾಳಮಲ್ಲಿ ಎರು ಅಂತಾರೆ, ಎರುಮಲೆ ಅಂತಾರೆ. ಹಂಗಾಗಿ ಎರುಮಲೆ ಅಂತ ಕರೀತಾರೆ ಇಲ್ಲಿ. ಶರಣಮಯ್ಯಪ್ಪ ಶರಣಮಯ್ಯಪ್ಪ ಶರಣಮಯ್ಯಪ್ಪ. ಓಂ ಸ್ವಾಮಿಯೇ ಓಂ ಸ್ವಾಮಿಯೇ
ಶರಣಮಯ್ಯಪ್ಪ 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 ಶರಣಮಯ್ಯಪ್ಪ
ಸ್ವಾಮಿಯೇ ಅಯ್ಯನಯ್ಯನೇ Ayyappa swamy ಸೋದರನೇ ಓಂ ಸ್ವಾಮಿಯೇ
ಶರಣಮಯ್ಯಪ್ಪ ಶರಣಮಯ್ಯಪ್ಪ. ನೋಡಿ ಸ್ವಾಮಿಗಳೇ, ಆ ಸುಮಾರು ದಿವಸದಿಂದ ಫುಲ್ ರಶ್ ಇತ್ತು. ಬಟ್ ಇವತ್ತೇನೋ ಎರುಮಲೆನಲ್ಲೇ ನಮಗೂ ಸ್ವಲ್ಪ ಫ್ರೀ ಇದೆ. ಇನ್ನು ಇರೋದೇ Sabarimala. ನೋಡೋಣ ಅಲ್ಲೇನು ರಶ್ ಇರುತ್ತಾ ಏನೋ ಅಂತ ನೋಡೋಣ, ವಿಡಿಯೋ ಮಾಡ್ತೀವಿ ಅದನ್ನು. ಇದು ತಲಪ್ಪರಮಾಲ ಅಂತ Ayyappa swamy ಫಾಲೋವರ್.
ಮೆಟ್ಟಿಲ ಅಧಿಪತಿಯೇ ಓಂ ಸ್ವಾಮಿಯೇ.
ಏ ಏ ಕುಡಿ ಸ್ವಾಮಿ, ಕುಡಿ ಸ್ವಾಮಿ. ಇಲ್ಲಿಂದ ಧರ್ಮಶಾಸ್ತ್ರವರು ಕುಣ್ಕೊಂಡೆ ಹೋಗ್ಬೇಕು. ನೋಡಿ ಇವಾಗ ಎಲ್ಲರೂ ಕುಣ್ಕೊಂಡೆ ಹೋಗ್ತಾರೆ. ಆ ಒಂದಷ್ಟು ಜನ ತಪ್ಪೆ ತರ್ಸ್ಕೊಂಡು ಕುಣ್ಕೊಂಡು ಹೋಗ್ತಾರೆ. ಬಟ್ ಆದ್ರೆ ಒಬ್ಬರು ತರ್ಸ್ಕೊಳ್ಳಲ್ಲ, ಹಂಗೆ ಕುಣ್ಕೊಂಡು ಹೋಗ್ತಾರೆ ಸುಮ್ಮನೆ. ನೋಡಿ VavarSwamyMazjid, ಅಲ್ಲೂ ಒಂದು ರೋಡ್ ಹೊಡಿಬೋದು. ನೋಡಿ ಇದು ಒಂದೇ ಧರ್ಮಶಾಸ್ತ್ರ ದೇವಸ್ಥಾನ. ಹೋಯ್ತು ಒಳಗಡೆ ಹೋಗೋಣ.
ನೋಡಿ ಸ್ವಾಮಿ, ನಾವು ಅಲ್ಲಿಂದ ಬಣ್ಣ ಹಾಕೊಂಡ್ ಡ್ಯಾನ್ಸ್ ಮಾಡ್ಕೊಂಡ್ ಬಂದು ಇಲ್ಲಿ ಗಂಟ ಇಲ್ಲಿ ನಾವು ಸ್ನಾನ ಮಾಡಿ ಧರ್ಮಶಾಸ್ತ್ರನ ನಾವು ದರ್ಶನ ಮಾಡ್ಬೇಕು.
ಸ್ನಾನ ಸ್ನಾನ ಸ್ನಾನ.
ಸೊ ಧರ್ಮಶಾಸ್ತ್ರ ಅಂದ್ರೆ ಬೇರೆ ಯಾರು ಅಲ್ಲ, ಅಯ್ಯಪ್ಪ ಸ್ವಾಮಿಯೇ. ಬನ್ನಿ ಆ ನೋಡೋಣ.
ಇಲ್ಲಿ ಸ್ನಾನ ಮಾಡೋದು.
ಇಲ್ಲಿಗೆ ಈ ನಮ್ಮ erumeli ವಿಡಿಯೋ ಮುಕ್ತಾಯವಾಗಿದೆ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಸ್ವಾಮಿಗಳೇ.